ನಮಸ್ಕಾರ ರೀ. ಖಾರ ಪ್ರಿಯರಿಗಾಗಿ ಇವತ್ತು ಜವಾರಿ ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡಿ ತೋರಿಸ್ತಾನೆ ನೋಡಿರಿ. ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಮೀಡಿಯಮ್ ಖಾರ ಇರ್ತಾವೆ, ಭಾಳ ಖಾರ ಇರಂಗಿಲ್ಲ. ಒಂದು 2 ಟೇಬಲ್ ಸ್ಪೂನಿಗೆ ಶೇಂಗಾ ಕಾಳು ಹುರ್ಕೊಳೋಣ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಳ್ಳೋಣ. ಅದ್ರಾಗ ಶೇಂಗಾ ಹುರಿದ ನಂತರ ಸಣ್ಣ ಉರಿ ಇಡ್ಯಾನು. ಆಮೇಲೆ ಒಂದು 2 ಟೇಬಲ್ ಸ್ಪೂನ್ ಗುರೆಳ್ಳು ಹಾಕೋಣ. 2 ಟೇಬಲ್ ಸ್ಪೂನ್ ಶೇಂಗಾ ಕಾಳು, ಅರ್ಧ ಸ್ಪೂನ್ ಜೀರಿಗೆ, 2 ಟೇಬಲ್ ಸ್ಪೂನ್ ಗುರೆಳ್ಳು ಪುಡಿ, ಸಾರಿ ಗುರೆಳ್ಳು. ಇದನ್ನೆಲ್ಲ ಚೆಂದಾಗಿ ಹದವಾಗಿ ಹುರ್ಕೋಬೇಕು. ಚಟ್ಪಟ್ ಚಟ್ಪಟ್ ಅಂತ ಹುರಿತಾವೆ. ಈಗ ಸದ್ಯವು ಆಲ್ರೆಡಿ ಶೇಂಗಾ ಕಾಳು ಹುರಿದವು ನೋಡಿರಿ. ಚೆಂದಾಗಿ ಹುರ್ಕೊಂಡು ಅದು ತಣ್ಣಗಾಗಿಂದ ಪೌಡ್ರ್ ಮಾಡಿ ಇಟ್ಕೋಬೇಕು. ಇದನ್ನು ಆರಾಕಿಡೋಣ. ಈಗ ಹುರಿದಿದ್ದು ರೆಡಿ ಆಯಿತು, ಆರಾಕಿಡೋಣ. ಈಗ ನೋಡಿರಿ, ಈ ಜವಾರಿ ಡೊಂಡು ಮೆಣಸಿನ್ಕಾಯಿನ ಸ್ವಚ್ಛಗೆ ತೊಳ್ಕೊಂಡು ಆಗಲೇ ಆರಾಕಿಟ್ಟಿತ್ತು. ಇವಾಗ ಒಂದು ಬಾಳಗಿಗೆ ಹಾಕ್ಕೊಂಡು ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚಲೋ ಹೊತ್ನಂಗೆ ಹುರಿಬೇಕು ಇವನ್ನ. ಹಸಿ ಹಸಿ ಎಲ್ಲ ಹೋಗಬೇಕು, ಬ್ಲ್ಯಾಕ್ ಸ್ಪಾಟ್ ಬರಬೇಕು, ವೈಟು ಬ್ಲ್ಯಾಕು ಸ್ಪಾಟ್ ಬರ್ಬೇಕು. ಮೇಲೆ ತೋರಿಸ್ತಾನೆ. ಈಗ ಮೀಡಿಯಮ್ ಉರಿ ಇಟ್ಕೊಂಡು ಹುರಿಬೇಕು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಏನು ಸೂಪರ್ ಟೇಸ್ಟ್ ಅಂತೀರಿ. ಒಂದು ರೊಟ್ಟಿ ಜಾಸ್ತಿ ಹೋಗ್ತತಿ. ಫಸ್ಟ್ ರೊಟ್ಟಿಗೆ ಕಾಂಬಿನೇಷನ್ ಇದು, ಆನಂತರ ಚಪಾತಿ, ಆನಂತರ ಅನ್ನ. ಒಂದು ಡೊಣ್ಗಾಯಿ ಹಾಕ್ಕೊಂಡು ರಸ ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಉಂಡ್ಬಿಟ್ರೆ ಅನ್ನ ಸಾಂಬಾರೇ ಬೇಡ. ಈ ಥರ ಹುರಿಬೇಕು ನೋಡ್ರಿ, ಅಂದ್ರೆ ಟೇಸ್ಟ್ ಬರೋದು. ಇವನ್ನ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಇದಕ್ಕೆ ಈಗ ಒಗ್ಗರಣೆ ಮಾಡೋಣ, ಸ್ಟಫಿಂಗ್ ರೆಡಿ ಮಾಡೋಣ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋದು. ಒಂದು ಸ್ವಲ್ಪ ಎಣ್ಣೆಗಾಯಿ ಅಂತ ಬಂದಾಗ ಎಣ್ಣೆ ಜಾಸ್ತಿ ಬೇಕು, ಈರುಳ್ಳಿ ಜಾಸ್ತಿ ಬೇಕು. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಚಟಪಟ ಅಂದ ನಂತರ 2 ಮೀಡಿಯಮ್ ಸೈಜಿನ ಈರುಳ್ಳಿ ಸಾಧ್ಯದಷ್ಟು ಸಣ್ಣಕ್ಕೆ ಹೆಚ್ಚು ಹಾಕ್ರಿ. ಒಂದು ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕೇನಿ. ಚಲೋ ಹೊತ್ನಂಗೆ ಇದನ್ನು ಹಸಿ ಸ್ಮೆಲ್ ಹೋಗಿ ಫ್ರೈ ಆಗಬೇಕು ಸ್ಟಫಿಂಗಿಗೆ. ನೋಡಿರಿ, ಇಷ್ಟು ಬೇಯಬೇಕಿದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಉರಿ ಸಣ್ಣ ಇಟ್ಟೇನಿ. ಅರ್ಶಿಣ ಪುಡಿ ಹಾಕೋನು. ತಟಗೆ ತಟಗೆ ಮಸಾಲೆ ಪುಡಿ ಮನೆಯೊಳಗೆ ಮಾಡಿದ್ದು. ಆನಂತರ ಹುಣಸೆ ರಸ 2 ಟೇಬಲ್ ಸ್ಪೂನು ನೆನೆಸಿ ಹಿಂಡಿ ತಕ್ಕೊಂಡಂಥ ರಸ 2 ಟೇಬಲ್ ಸ್ಪೂನ್. ಅದ್ರ ತಕ್ಕಂಗೆ ಬೆಲ್ಲ ಹಾಕೋಣ. ಉರಿ ಸಣ್ಣ ಇರಲಿ.
ಹುಳಿಗೆ ತಕ್ಕಷ್ಟು ಬೆಲ್ಲ ಹಾಕಬೇಕು. ಹುಳಿ ಬೆಲ್ಲ ಈ ಒಗ್ಗರಣೆಯೊಳಗೆ ಚಲೋತ್ನಂಗೆ ಕುದಿಬೇಕು. ಯಾಕಂದ್ರೆ ಹಸಿದ ರಸ ಹಾಕಿರ್ತೇವೆ, ಹುಣಸೆ ರಸ ಚಂದ ಕುದಿಬೇಕಿದು. ಇದು ಚಲೋತ್ನಂಗೆ ಕುದೀಲಿ. ಅವು ಈಗ ಹುರಿದಿಟ್ಕೊಂಡಂಥ ಶೇಂಗಾ, ಗುರೆಳ್ಳು, ಜೀರಿಗೆ ತಣ್ಣಗಾಗ್ಯಾವು, ಅವನ್ನ ಗ್ರೈಂಡ್ ಮಾಡಿ ಇಟ್ಕೊಳೋಣ. ನೋಡಿರಿ, ಇವನ್ನ ಗ್ರೈಂಡ್ ಮಾಡಿ ಇಟ್ಕೊಳೋಣ. ಇದು ಒಗ್ಗರಣೆ ಕುದ್ದು ರೆಡಿ ಆಗೈತೆ ನೋಡ್ರಿ. ಈಗ ಸಾಕಿದು ಕುದಿಯೋದು. ನೋಡಿರಿ, ಪೌಡ್ರ್ ಮಾಡಿ ಇಟ್ಕೊಂಡೇವಿ. ಆ ನಂತರ ಹಾಕೋಣ ಇದನ್ನ. ಈಗ ಹುರಿದಿಟ್ಕೊಂಡಂಥ ಮೆಣಸಿನ್ಕಾಯಿ ಅದಾವಲ್ಲ, ದಪ್ಪ ಮೆಣಸಿನ್ಕಾಯಿ, ಅವನ್ನ ಸ್ಟಫಿಂಗ್ ಮಾಡೋಣ. ಒಂದು ಸಣ್ಣ ಸ್ಪೂನ್ ತೊಗೊಂಡು ಈ ಥರ ಸೆಂಟ್ರ್ ಓಪನ್ ಮಾಡಿ ಅದರೊಳಗೆ ತುಂಬಬೇಕು, ಈ ಮಸಾಲ ತುಂಬಬೇಕು. ಭಾಳ ಸುಡ್ತತದು. ಈ ಥರ ಎಲ್ಲ ಮೆಣಸಿನ್ಕಾಯಿನೂ ತುಂಬಿಟ್ಟೆ ನೋಡಿರಿ. ನೋಡಿರಿ ಏನು ಸೂಪರಾಗೈತಿ, ಘಮ ಘಮ ಅನ್ನತೈತಿ, ಒಳ್ಳೆ ಪರಿಮಳ ಬರತೈತಿ. ಉಪ್ಪು, ಖಾರ, ಹುಳಿ, ಬೆಲ್ಲ ಮಸ್ತ್ ಟೇಸ್ಟಾಗಿರ್ತೈತಿ ನೋಡಿರಿ. ಎಲ್ಲ ತುಂಬಿದ್ದಾತು. ಈ ಟೈಮ್ನಾಗ ಇದಕ್ಕೆ ಗ್ರೈಂಡ್ ಮಾಡ್ಕೊಂಡಂಥ ಪೌಡ್ರ್ ಹಾಕೋಣ. ಮೊದ್ಲು ಹಾಕಿದ್ರೆ ಅದು ಗಟ್ಟಿಯಾಗಿಬಿಡ್ತೈತಿ, ತುಂಬಾಕೆ ಬರಲ್ಲ. ಅದಕ್ಕೆ ಈಗ ಹಾಕಿ ಒಂದು ನೀರು ಕುಡಿಯೋ ಲೋಟದಲ್ಲೇ ಒಂದು ಲೋಟ ನೀರು ಹಾಕಿ, ನಿಮಗೆ ಗ್ರೇವಿ ಜಾಸ್ತಿ ಬೇಕಂದ್ರೆ ಪುಡಿ ಜಾಸ್ತಿ ಹಾಕಿ ನೀರು 2 ಲೋಟ ಹಾಕ್ರಿ. ನಾವು 1 ಲೋಟ ಹಾಕ್ತಾನೆ ಇಲ್ಲೇ. 1 ಲೋಟ ನೀರು ಕುಡಿಯೋ ಲೋಟದಲ್ಲೇ ನೀರು ಹಾಕಿ ಸಣ್ಣ ಉರಿಯೊಳಗೆ 1-2 ನಿಮಿಷ ಬೇಯಿಸ್ಬಿಟ್ರೆ ಆಲ್ರೆಡಿ ಫ್ರೈ ಮಾಡಿರ್ತೀವಿ ಮೆಣಸಿನ್ಕಾಯಿ, ತಡ ಇಲ್ದೆ ಕುದೀತೈತಿ. ಬಾಯಿ ಮುಚ್ಚಿ ಬೇಯಿಸ್ಬಿಟ್ರೆ ರೆಡಿ ಆಯ್ತು ನೋಡ್ರಿ ನಮ್ಮ ಪಲ್ಯ. ಇಲ್ಲಿ ವಿಡಿಯೋ ಮುಗಿಸ್ತಾನೆ. ನಮಸ್ಕಾರ.